ರಾಜ್ಯದ ಜನರ ವಿಶ್ವಾಸಗಳಿಸುವತ್ತ ಹೆಜ್ಜೆ ಇಟ್ಟ ಕಾಂಗ್ರೆಸ್ ಸರ್ಕಾರ ಜನರಿಗಾಗಿ ಹೊಸ ಕಾಯ್ದೆ ಜಾರಿಗೆ ತರೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆಯನ್ನ ಮಾಡ್ತಾ ಇದೆ. ಸಣ್ಣ ಪುಟ್ಟ ಅಪರಾಧಗಳಿಂದ ಜೈಲಿಗೆ ಹೋಗುವುದನ್ನು ತಪ್ಪಿಸೋಕೆ ಈ ಕಾಯ್ದೆ ಕರ್ನಾಟಕ ಜನ ವಿಶ್ವಾಸ ತಿದ್ದುಪಡಿ ಕಾಯ್ದೆ ತರೋದಕ್ಕೆ ನಿರ್ಧರಿಸಲಾಗಿದೆ. ಕಾನೂನಿನ ಸಾಧಕ ಬಾಧಕಗಳನ್ನ ಅರಿಯೋದಕ್ಕೆ ಈ ಮುಖಾಂತರವಾಗಿ ಸರ್ಕಾರ ಮುಂದಾಗ್ತಾ ಇದೆ. ಈ ಬಗ್ಗೆ ಕಾನೂನು ಇಲಾಖೆಯ ಪರಿಶೀಲನೆಗೆ ಕಡತ ರವಾನಿಸಿದೆ ಸರ್ಕಾರ. ಸಾಧಕ ಬಾಧಕಗಳನ್ನ ಪರಿಶೀಲಿಸಿ ಇಲಾಖೆ ಒಪ್ಪಿಗೆ ನೀಡಿದ್ರೆ ಕಾಯ್ದೆ ಬರುವ ಮುಂಗಾರು ಅಧಿವೇಶನದಲ್ಲೇ ಜಾರಿಗೆ ತರೋದಕ್ಕೆ ನಿರ್ಧರಿಸಲಾಗಿದೆ. ಒಟ್ಟು 13 ಕಾಯ್ದೆಗಳನ್ನ ತಿದ್ದುಪಡಿ ಮಾಡೋದಕ್ಕೆ ಮುಂದಾಗ್ತಾ ಇದೆ ಸರ್ಕಾರ. ಈಗಾಗಲೇ ಕೇಂದ್ರ ಸರ್ಕಾರ 2023ರಲ್ಲಿ ಜಾರಿಗೆ ತಂದಿದೆ. ಮಧ್ಯಪ್ರದೇಶ ಸರ್ಕಾರವು ಕೂಡ ಜಾರಿಗೆ ತರೋಕೆ ಹೊರಟಿದೆ. ಹಾಗಾಗಿ ಕರ್ನಾಟಕ ಸರ್ಕಾರವು ಈ ಕಾಯ್ದೆ ಜಾರಿಗೆ ಉತ್ಸುಕವಾಗಿದೆ. ಹಾಗಿದ್ರೆ ಈ ಕಾಯ್ದೆಯ ಉದ್ದೇಶವೇನು ಅದನ್ನು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗತ್ತೆ. ಯಾಕೆ ಈ ಕಾಯ್ದೆ ಜಾರಿಗೆ ತರಬೇಕು? ಕೇಂದ್ರ ತಂದಿದೆ, ಮಧ್ಯಪ್ರದೇಶದಲ್ಲಿ ಬಂದಿದೆ, ಇಲ್ಲೂ ಬರಬೇಕು ಅಂತ ಯೋಚಿಸ್ತಾ ಇದ್ದಾರೆ. ಸಾಧ್ಯವಾದರೆ ಮುಂಗಾರು ಅಧಿವೇಶನದಲ್ಲೇ ಪ್ರಾರಂಭ ಆಗ್ಬಿಡತ್ತೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಅಲ್ವಾ? ಹಾಗಿದ್ರೆ ಕಾಯ್ದೆಯ ಮುಖ್ಯ ಉದ್ದೇಶ ಏನು, ಇದರಿಂದ ಆಗುವಂಥ ಅನುಕೂಲ ಏನು, ಇದನ್ನು ನೋಡೋದಾದ್ರೆ ಸಣ್ಣ ಪುಟ್ಟ ತಪ್ಪುಗಳಿಗೆ ಜೈಲು ಪಾಲಾಗೋದನ್ನ ತಪ್ಪಿಸಲಿದೆಯಂತೆ. ಜೈಲು ಶಿಕ್ಷೆಯ ಬದಲು ಹೆಚ್ಚಿನ ದಂಡ ಕಟ್ಟಿ ಸೇಫ್ ಆಗಬಹುದು. 4 ಪಟ್ಟು ಹೆಚ್ಚು ದಂಡ ಹಿನ್ನೆಲೆ ತಪ್ಪು ಮಾಡೋದಕ್ಕೆ ಹೆದರುತ್ತಾರೆ. ದಂಡ ವಿಧಿಸಿ ಮನ್ನಿಸೋದ್ರಿಂದ ನ್ಯಾಯಾಂಗದ ಹೊರೆ ಕಡಿಮೆ ಆಗತ್ತೆ. ದಂಡ ಕಟ್ಟಿಸಿ ಬಿಡೋದ್ರಿಂದ ನ್ಯಾಯದಾನದ ವಿಳಂಬ ಕಡಿಮೆ ಆಗತ್ತೆ. ತನ್ನದಲ್ಲದ ತಪ್ಪಿಗೆ ವ್ಯಕ್ತಿ ಜೈಲು ಪಾಲಾಗುವ ಸಾಧ್ಯತೆಗೆ ಬ್ರೇಕೂ ಬೀಳುತ್ತೆ. ದಂಡ ವಿಧಿಸಿ ಕೈ ಬಿಡೋದ್ರಿಂದ ಅಪರಾಧಗಳ ಸಂಖ್ಯೆ ಕಡಿಮೆ ಆಗುತ್ತೆ. ನೋಡಿ, ಕೆಲವ್ರ ಮನಸ್ಥಿತಿ ಹೇಗಿರುತ್ತೆ, ಈಗ ಸಣ್ಣ ಪುಟ್ಟ ಅಪರಾಧಗಳ ಬಗ್ಗೆ ಹೇಳ್ತಾ ಇದ್ದೇವೆ. 3 ತಿಂಗಳು ಜೈಲು, 4 ತಿಂಗಳು ಜೈಲು, ಒಂದು 15 ದಿನ ಜೈಲು ಅಂತೆಲ್ಲ ಇದ್ಬಿಟ್ರೆ ಜೈಲಿಗೆ ಬೇಕಾದ್ರೆ ಹೋಗಿ ಕೂತ್ ಬಂದ್ಬಿಡೋಣ, ದುಡ್ಡು ಮಾತ್ರ ಕಟ್ಟಕ್ಕಾಗಲ್ಲ, ಯಾಕಂದ್ರೆ ಕೈಯಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇರ್ತಾರೆ. ಈ ಕಾಯ್ದೆ ಏನು ಹೇಳುತ್ತೆ ಅಂತಂದ್ರೆ ದುಪ್ಪಟ್ಟು. ಸೊ ಆ ಸಂದರ್ಭದಲ್ಲಿ ಹೆದರೇ ತೀರ್ತಾರೆ, ಅಯ್ಯೋ ಬೇಡಪ್ಪ, ಈಗೆಲ್ಲೋ ಒಂದು ಕಡೆಯಲ್ಲಿ 25,000 ಕಟ್ಟಲ್ಲಿ ನೀವು 75,000 ಕಟ್ಟಿ ಅಂತ ಅಂದ್ಬಿಟ್ರೆ ಆ ಅಮೌಂಟ್ ಅವ್ರಿಗೆ ದೊಡ್ಡದಾಗಿರುತ್ತೆ. ಹಾಗಾಗಿ ಆಮೇಲೆ ಕೈಯಿಂದ ದುಡ್ಡು ಹೋಗಿರುತ್ತಲ್ಲ, ಅದರ ಅನುಭವ ಹಾಗೇನೆ ಅದರ ಗಂಭೀರತೆ ಏನು ಅಂತ ಗೊತ್ತಿರುತ್ತೆ. ಜೊತೆಗೆ ಈ ಕೋರ್ಟ್ನಲ್ಲಿ ಸಮಯ ಉಳಿಯತ್ತೆ, ವಾದಿಗಳ ಸಮಯ ಉಳಿಯತ್ತೆ, ಬೇರೆ ಪ್ರಕರಣಗಳನ್ನು ಕೈಗೆತ್ಕೊಳ್ಬೋದು. ಬೇರೆ ಪ್ರಕರಣಗಳನ್ನು ಕೈಗೆತ್ಕೊಳ್ಳೋದ್ರಿಂದ ತುಂಬ ಲಾಂಗ್ ಈ ಜಡ್ಜ್ಮೆಂಟ್ ಬರುತ್ತಲ್ಲ, ಅದನ್ನೆಲ್ಲ ಕಂಟ್ರೋಲ್ ಮಾಡ್ಬೋದು ಅಂತ ಪ್ಲ್ಯಾನು. ಈ ಬಗ್ಗೆ ಉತ್ಸುಕರಾಗಿದ್ದಾರಂತೆ ನಮ್ಮ ಸರ್ಕಾರದವರು ಕೂಡ. ಇಲ್ಲ, ಇದನ್ನು ಜಾರಿಗೆ ತರಬೇಕು, ಇದನ್ನು ಜಾರಿಗೆ ತರೋದ್ರಿಂದ ಅನುಕೂಲ ಆಗುತ್ತೆ ಅಂತ ಕೇಂದ್ರ ಆಲ್ರೆಡಿ ಜಾರಿಗೆ ತಂದಿದೆ. ಸೊ ನಮ್ಮಲ್ಲೂ ಕೂಡ ಇದನ್ನು ಜಾರಿಗೆ ತರಬೇಕು ಅಂತ ಯೋಚನೆಯಲ್ಲಿದ್ದಾರಂತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈ ಕಾಯ್ದೆ ಜಾರಿಗೆ ತರೋದ್ರ ಬಗ್ಗೆ ಸರ್ಕಾರ ಉತ್ಸುಕರಾಗಿದೆ ಅನ್ನೋದನ್ನ ಹೇಳ್ತಾ ಇದ್ರು. ಸೊ ಇದರ ಸಾಧಕ ಬಾಧಕ ನೋಡೋದಾದ್ರೆ ಈ ಕಾಯ್ದೆ ಜಾರಿಗೆ ತಂದ್ರೆ ಆಗುವಂತ ಬೆಳವಣಿಗೆ ಬದಲಾವಣೆಗಳು ಹೇಗೆ ಇರುತ್ತೆ ಅಂತ ಶಿವು?
ನಿತಿ, ರಾಜ್ಯ ಸರ್ಕಾರ ಹೊಸದೊಂದು ಕಾಯ್ದೆಯನ್ನು ತರುವುದಕ್ಕೆ ಈಗ ಚಿಂತನೆಯನ್ನ ಮಾಡ್ತಾ ಇದೆ. ರಾಜ್ಯದ ಜನರ ವಿಶ್ವಾಸವನ್ನ ಗಳಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ, ಜೊತೆಗೆ ಅಪರಾಧ ಪ್ರಮಾಣಗಳನ್ನ ಕಡಿತಗೊಳಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಅಮೂಲಾಗ್ರ ಬದಲಾವಣೆಗೆ ಮುಂದಾಗಿದೆ ಅಂತಾನೆ ಹೇಳ್ಬಹುದು. ಹಾಗಾಗಿ ಕರ್ನಾಟಕ ಜನವಿಶ್ವಾಸ ನಿಬಂಧಕ ತಿದ್ದುಪಡಿ ಕಾಯ್ದೆ 2025 ಅದನ್ನ ಜಾರಿಗೆ ತರುವುದಕ್ಕೆ ಈಗ ಚಿಂತನೆಯನ್ನು ನಡೆಸ್ತಾ ಇದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಇದಕ್ಕೆ ಸಂಬಂಧಪಟ್ಟಂತಹ ಈಗಾಗಲೇ ಕಾನೂನು ಇಲಾಖೆಗೆ ಹಸ್ತಾಂತರ ಮಾಡಿದ್ದಾರೆ. ಕಾನೂನು ಇಲಾಖೆ ಇದರ ಸಾಧಕ ಬಾಧಕಗಳನ್ನ ಪರಿಶೀಲನೆ ಮಾಡಿ ಕರ್ನಾಟಕದಲ್ಲಿ ಇದನ್ನ ರಾಜ್ಯದಲ್ಲಿ ತರಬಹುದಾ, ಹೇಗೆ, ಇದನ್ನ ತಂದ್ರೆ ಆಗಬಹುದಾದಂತಹ ಲಾಭಗಳೇನು ಮತ್ತೆ ನಷ್ಟ ಏನು, ಇದರಿಂದ ಆಗುವಂತಹ ಅನಾನುಕೂಲಗಳೇನು, ಇದರ ಬಗ್ಗೆ ಸಮಗ್ರವಾಗಿ ಪರಿಶೀಲನೆಯನ್ನ ಮಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿರುವಂತಹ ಕಾನೂನುಗಳನ್ನ ಅಧ್ಯಯನ ಮಾಡಿ, ಹಾಗೆ ಕೇಂದ್ರ ಸರ್ಕಾರದ ಕಾನೂನುಗಳನ್ನು ಕೂಡ ಅಧ್ಯಯನ ಮಾಡಿ, ಸುಪ್ರೀಂ ಕೋರ್ಟ್ನ ಆದೇಶಗಳಿನ ಹಿಂದಿನ ತೀರ್ಪುಗಳೇನಿದೆ ಇದಕ್ಕೆ ಸಂಬಂಧಪಟ್ಟಂತಹ ತೀರ್ಪುಗಳನ್ನ ನೋಡಿ ನಂತರದಲ್ಲಿ ಇದನ್ನ ಕಾಯ್ದೆಯನ್ನ ಜಾರಿಗೆ ತರೋದಕ್ಕೆ ಒಪ್ಪಿಗೆಯನ್ನ ಕೊಡಬಹುದು. ಒಪ್ಪಿಗೆಯನ್ನ ಕಾನೂನು ಇಲಾಖೆ ಕೊಟ್ಟಿದ್ದೆ ಆದ್ರೆ ಈಗ ಮಳೆಗಾಲದ ಅಧಿವೇಶನ, ಮುಂಗಾರು ಅಧಿವೇಶನ ಆಗಸ್ಟ್ 11ರಿಂದ ಬಹುತೇಕವಾಗಿ ಪ್ರಾರಂಭವಾಗತ್ತೆ. ಆ ಸಂದರ್ಭದಲ್ಲಿ ಈ ವಿಧೇಯಕವನ್ನ ಮಂಡನೆ ಮಾಡಿ ಕಾಯ್ದೆಯಾಗಿ ಎರಡೂ ಸದನಗಳ ಒಪ್ಪಿಗೆಯನ್ನ ಪಡೆದು ಅಂತಿಮವಾಗಿ ಕಾನೂನನ್ನ ಜಾರಿಗೆ ತರುವಂತಹ ಒಂದು ಪ್ರಯತ್ನಕ್ಕೆ ಈಗ ರಾಜ್ಯ ಸರ್ಕಾರ ಕೈ ಹಾಕಿದೆ. ಈಗಾಗಲೇ ಕೇಂದ್ರ ಸರ್ಕಾರ 2023ರಲ್ಲಿ ಕಾಯ್ದೆಯನ್ನ ಜಾರಿಗೆ ತಂದಿದೆ. ರಾಜ್ಯ ಇನ್ನು ಬೇರೆ ರಾಜ್ಯಗಳಲ್ಲಿ ಈ ಕಾಯ್ದೆಯನ್ನ ಅನುಷ್ಠಾನಕ್ಕೆ ತಂದಿಲ್ಲ. ಆದ್ರೆ ಮಧ್ಯಪ್ರದೇಶ ಸರ್ಕಾರ ಈಗ ಕಾಯ್ದೆಯನ್ನ ಅನುಷ್ಠಾನಕ್ಕೆ ತರೋದಕ್ಕೆ ಈಗಾಗಲೇ ಮುಂದಾಗ್ತಾ ಇದೆ. ಅದಕ್ಕೂ ಮೊದಲೇ ನಾವು ಕರ್ನಾಟಕದಲ್ಲಿ ಇದನ್ನ ಜಾರಿಗೆ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ಕೂಡ ಮುಂದಾಗಿರುವಂತದ್ದು. ಈಗಾಗಲೇ ಅದಕ್ಕೆ ಬೇಕಾದಂತ ಪ್ರಕ್ರಿಯೆಗಳನ್ನ ಈಗಾಗಲೇ ಪ್ರಾರಂಭಿಸಿದೆ ಅನ್ನುವಂತ ಮಾಹಿತಿಗಳು ಸರ್ಕಾರದ ಮೂಲಗಳಿಂದ ಗೊತ್ತಾಗ್ತಾ ಇದೆ. ಸೊ ಈ ಕಾಯ್ದೆ ಜಾರಿಗೆ ಬಂದಿದ್ದೆ ಆದ್ರೆ ಸುಮಾರು 13 ಕಾಯ್ದೆಗಳು ಈಗಾಗಲೇ ಸಹಕಾರ ಇಲಾಖೆಗೆ ಸಂಬಂಧಪಟ್ಟಂತೆ, ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟಂತೆ, ಸುಮಾರು 6 ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಕಾಯ್ದೆಗಳಿದೆ. ಆ ಕಾಯ್ದೆಗಳಿಗೆ ತಿದ್ದುಪಡಿಯನ್ನ ತಂದು ಒಂದೇ ಕಾಯ್ದೆಯಡಿ ಅವನ್ನ ಸೇರಿಸಿ ಈ ಅಪರಾಧ ಪ್ರಮಾಣಗಳು, ಸಣ್ಣ ಪುಟ್ಟ ತಪ್ಪುಗಳೇನಾಗಿರುತ್ತೆ, ಅಪರಾಧಗಳೇನಾಗಿರುತ್ತೆ, ಅಪರಾಧಗಳಿಗೆ ಜೈಲಿಗೆ ಹೋಗೋದನ್ನ ತಪ್ಪಿಸಿ ಹೆಚ್ಚುವರಿ ದಂಡವನ್ನ ವಿಧಿಸುವ ಮೂಲಕ ಅಪರಾಧವನ್ನು ನಿಯಂತ್ರಣ ಮಾಡುವಂತಹ ಅಂಶಗಳನ್ನ ಈ ವಿಧೇಯಕದಲ್ಲಿ ಸೇರಿಸಲಾಗತ್ತೆ ಅನ್ನುವಂತಹ ಮಾಹಿತಿಗಳು ಕೂಡ ಇದೆ. ಯಾಕಂದ್ರೆ ನೀವು ಸಣ್ಣ ಪುಟ್ಟ ಪ್ರಕರಣಗಳು, ಗಲಾಟೆ ಅಥವಾ ಯಾವುದೋ ಖಾಸಗಿ ವಿಚಾರಗಳಲ್ಲಿ ಜಮೀನು ಕೊಳ್ಳುವ ಅಥವಾ ಸೈಟ್ ನಿವೇಶನಗಳನ್ನು ಕೊಡುವಂತ ವಿಚಾರದಲ್ಲಿ ಆಗಿರುವಂತಹ ಸಣ್ಣ ಪುಟ್ಟ ಜಟಾಪಟಿಗಳಿರ್ಬೋದು, ಅಂಗಡಿ ಮುಂಗಟ್ಟುಗಳ ವ್ಯಾಪಾರಗಳಲ್ಲಿ ಆದಂತಹ ಘರ್ಷಣೆ, ಸಣ್ಣ ಪುಟ್ಟ ಜಗಳಗಳಿರ್ಬೋದು, ಸಹಕಾರ ಇಲಾಖೆಯಲ್ಲಿ ನಡೆಯುವಂತಹ ಸಣ್ಣ ಪುಟ್ಟ ಲೋಪದೋಷಗಳೇನಿದೆ, ಇದಕ್ಕೆ ಈ ಹಿಂದೆ ಕಾನೂನಿನಲ್ಲಿ ಕೆಲವೊಂದಷ್ಟು ನಿಯಮಗಳಿದ್ವು. ಅದರ ಪ್ರಕಾರ 1 ವರ್ಷ 6 ತಿಂಗಳು, 2 ವರ್ಷಗಳ ಜೈಲು ಶಿಕ್ಷೆಯನ್ನ ಅಪರಾಧಿಯಾದಂತವರು ಅನುಭವಿಸಬೇಕಾಗಿತ್ತು. ಸೊ ಈಗ ಆ ಅಪರಾಧ ಕೃತ್ಯಗಳು 6 ತಿಂಗಳು, 3 ತಿಂಗಳು, 1 ವರ್ಷ ಜೈಲು ಶಿಕ್ಷೆ ಏನಿರುತ್ತೆ, ಇದಕ್ಕೆ 3,000 5,000 ದಂಡ ಏನಿರುತ್ತೆ, ಇದನ್ನ ದಂಡದ ಪ್ರಮಾಣವನ್ನ ಹೆಚ್ಚಳ ಮಾಡೋದು. ಸುಮಾರು 3,000 ಇದ್ರೆ 30,000 ಮಾಡೋದು, 5,000 ಇದ್ರೆ ಅದನ್ನ 50,000ಕ್ಕೆ ದಂಡದ ಪ್ರಮಾಣವನ್ನ ಹೆಚ್ಚಿಸುವ ಮೂಲಕ ಒಂದು ಕಡೆ ಜನಸಾಮಾನ್ಯರಲ್ಲೂ ಕೂಡ ನಾವು ಈ ರೀತಿಯಾಗಿ ತಪ್ಪನ್ನ ಮಾಡಬಾರ್ದು ಅನ್ನುವಂತ ಒಂದು ಪರಿಜ್ಞಾನ ಬೆಳೆಸುವಂತ, ಜಾಗೃತಿ ಮೂಡಿಸುವಂತ ಒಂದು ಪ್ರಯತ್ನ ಇದರಿಂದ ಆಗತ್ತೆ. ಯಾಕಂದ್ರೆ 5,000 ಕಟ್ಟೋ ಕಡೆ ನೀವು 50,000ವನ್ನ ಪೆನಾಲ್ಟಿ ಕಟ್ಟಬೇಕಾಗತ್ತೆ ಒಂದು ಸಣ್ಣ ತಪ್ಪು ಮಾಡಿದ್ದೆ ಆದ್ರೆ. ಸೊ ಹಾಗಾಗಿ 50,000 ದಂಡವನ್ನ ಕಟ್ಟಿಸ್ಕೊಂಡು ಆ ಪ್ರಕರಣವನ್ನ ಅಲ್ಲಿಗೆ ಇತ್ಯರ್ಥ ಮಾಡುವಂತದ್ದು ಈ ವಿಧೇಯಕದಲ್ಲಿ ಸೇರಿಸಲಾಗತ್ತೆ ಅನ್ನುವಂತ ಮಾಹಿತಿಗಳಿದೆ. ಸೊ ಹಾಗಾಗಿ ನ್ಯಾಯಾಂಗದ ಹೊರೆ ಕೂಡ ಕಡಿಮೆ ಆಗತ್ತೆ. ಯಾಕೆಂದ್ರೆ ಸಣ್ಣ ಪುಟ್ಟ ಜಗಳ, ಗಲಾಟೆ, ಘರ್ಷಣೆಗಳಿಗೂ ಕೂಡ ನ್ಯಾಯಾಂಗದ ಮೆಟ್ಟಿಲನ್ನ ಏರ್ಬೇಕಾಗತ್ತೆ, ಕೋರ್ಟ್ಗಳಲ್ಲಿ ಅದರ ಪರಿಹಾರ ಆಗ್ಬೇಕಾಗತ್ತೆ. ಅದಕ್ಕೆ ಸಾಕಷ್ಟು ದಿನಗಳು ಸಮಯಾವಕಾಶಗಳನ್ನು ತೆಗೆದುಕೊಳ್ಳುತ್ತೆ. ಯಾಕೆಂದ್ರೆ ಸಾಕಷ್ಟು ಅಪರಾಧ ಪ್ರಕರಣಗಳು ನ್ಯಾಯಾಲಯದಲ್ಲಿ ಇರೋದ್ರಿಂದ ಪ್ರತಿಯೊಂದನ್ನು ಕೂಡ ಕ್ಲಿಯರ್ ಮಾಡ್ಬೇಕಾದ್ರೆ ಸಮಯದ ಅವಧಿ ಕೂಡ ಹೆಚ್ಚಾಗುತ್ತೆ, ಹಾಗಾಗಿ ವಿಳಂಬ ಆಗತ್ತೆ. ಸೊ ಈ ವಿಳಂಬ ಧೋರಣೆಯನ್ನ ತಡೆಯುವಂತಹದ್ದು, ನ್ಯಾಯಾಂಗದ ಮೇಲೆ ಹೊರೆಯನ್ನ ಕಡಿಮೆ ಮಾಡುವಂತಹ ಹಿನ್ನೆಲೆಯಲ್ಲಿ ಈ ವಿಧೇಯಕ ಅನುಕೂಲ ಆಗತ್ತೆ ಅನ್ನುವಂತ ಕಾರಣಕ್ಕೆ ಸರ್ಕಾರ ಈಗ ಜಾರಿಗೆ ತರೋದಕ್ಕೆ ಆಗಿರುವಂತದ್ದು ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.